Hi, congratulations first of all. You did a very good job. Hi, ಎಲ್ರಿಗೂ ನಮಸ್ಕಾರ. ಆ, ವಿಷ್ಣು ಪ್ರಿಯ ತುಂಬಾ ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಸೊ ಬೆಂಕಿ ಮಾತಾಡ್ಬೇಕಾದ್ರೆ ಯಾರು ಮಾತಾಡಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Thank you so much sir. Vishnupriya ತುಂಬಾ ಒಳ್ಳೆ ಸಿನಿಮಾ. ನೋಡ್ತಾ ನೋಡ್ತಾ ಅರ್ಥ ಆಗೋದೇನು ಅಂತಂದ್ರೆ the intensity of love. In fact ನಮ್ಗಳಿಗೆ ಅಂದ್ರೆ ನಮ್ಮ ಜನ್ರೇಷನ್ ಅವ್ರಿಗೆ ಯಾರ್ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅವರೆಲ್ಲರೂ ಇದು ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಯಾಕಂದ್ರೆ ಬ್ಯಾಕ್ ಇನ್ ನೈಂಟೀಸ್ ಅಂತ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. Anybody who can fall in love in that first P U, second P U ಏಜಲ್ಲಿ ಯಾರ್ಯಾರು ಲವ್ವಲ್ಲಿ ಬೀಳಬೇಕು ಅಂತ ಅನ್ಕೊಂತಾರೋ ಅಥವಾ ಮನೆಯವರು ಯಾವುದೇ ರೆಸ್ಟ್ರಿಕ್ಷನ್ಸ್ ಇಟ್ಕೊಂಡು ಮಾತಾಡಿಸ್ಬೇಕಾದ್ರೆ ಹೇಗೆ ನಾವು ಜೀವನ ಕಳಿತೀವಿ ಅನ್ನೋದನ್ನ ತುಂಬ ನೀಟಾಗಿ ತೋರಿಸಿದ್ದಾರೆ. And also I love the camera work. Vinod sir ತುಂಬ ಚೆನ್ನಾಗಿ, ಸ್ಪೆಷಲಿ ಕ್ಲೋಸಪ್ಸ್ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ಗೆ ಅವ್ರು ಆ್ಯಕ್ಚುಲಿ ಪರಿಚಯ ಇರಲಿಲ್ಲ, ಬಟ್ ಅದಕ್ಕೆ ಮುಂಚೆ ನಾನು ಮಾತಾಡ್ತಾ ಇದ್ದೆ like you know to to one of my friend, like ತುಂಬ ಇಂಟೆನ್ಸಿಟಿ ಜಾಸ್ತಿ ಡೀಪ್ ಆಗಿ ನಮ್ಮೆಲ್ರಿಗೂ ರೀಚ್ ಆಗ್ತಾ ಇರೋದು because of the camera frame. ಅದನ್ನು ಹೇಳ್ದಂಥವ್ರು Prakash sir. So like definitely a very good job from the whole team. Shreyas ಅವರು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದಂಥ ದೇವರಾಣೆ ಅನ್ಸಲ್ಲ. ಆ್ಯಂಡ್ ಆಲ್ಸೋ ಹೀರೋಯಿನ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಬಾಲು ಅವ್ರು ಕೂಡ, like you know I don't know your real name.
Nihal.
Nihal Nihal has done a good job. ಅಂದ್ರೆ ಇವಾಗ ತುಂಬಾ ಚೇಂಜ್ ಆಗಿದ್ದಾರೆ, ಸಿನಿಮಾದಲ್ಲಿ ಬೇರೆ ತರ ಇದ್ದಾರೆ. ಓವರ್ ಆಲ್ ಲೊಕೇಶನ್ಸ್ ಇಂದ ಹಿಡಿದು ಪ್ರತಿಯೊಂದೂ ಇದು ಹಿಂಗೆ ಇರಬೇಕು, ಇದು ಹಿಂಗೆ ಇತ್ತು, ಇದನ್ನ ನಾವು ತೋರ್ಸಕ್ ಹೊರಟಿದೀವಿ ಅಂತ ತುಂಬಾ ನೀಟಾಗಿ ಪರ್ಫೆಕ್ಟ್ ಆಗಿ ಒಂದು ಫ್ರೇಮ್ನ ಹಾಕಿ ನಮ್ಗೆ ಸರ್ವ್ ಮಾಡಿದ್ದಾರೆ. ಇದನ್ನ ಎಲ್ರೂ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದಂತ ಸಿನಿಮಾ. ಅಂಡ್ ಒಬ್ಬರ ಹೆಸರು ನಾನು ಇದುವರೆಗೂ ಹೇಳಲಿಲ್ಲ, ಇವ್ರ ತಂದೆ ಹೆಸರು. ಸೊ ಸಿನಿಮಾ ಅಂದ್ರೆ ಹಿಂಗೆ ಇರ್ಬೇಕು ಅಂತ ಅವ್ರು ನಾರ್ಮಲ್ ಆಗಿ ಮಾತಾಡ್ತಾ ಇರ್ತಾರೆ. ಆ ಮಾತು ಅವ್ರ ಸಿನಿಮಾದಲ್ಲಿ ಕಾಣಿಸಿದೆ ಅಂತ ಹೇಳ್ಬೋದು. K Manju sir, all the very best to the whole team. ನಿಜವಾಗ್ಲೂ ತುಂಬಾ ಒಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ. ಇದೇ ರೀತಿಯಾಗಿ ಅಂಡ್ ಇನ್ ಹೌಸ್ ಆಕ್ಟರ್ ಇರ್ಬೇಕಾದ್ರೆ ಇನ್ನೂ ಜಾಸ್ತಿ ಜಾಸ್ತಿ ಸಿನಿಮಾಗಳನ್ನ ಮಾಡ್ತಾ ಇರಿ, ನಮ್ಮೆಲ್ರಿಗೂ ಒಂದ್ ಸ್ವಲ್ಪ ಆಪರ್ಚುನಿಟಿ ಕೊಡ್ತಾ ಇರಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Vishnupriya, the whole team done a very good job. All the very best.
ಆಯ್ತು, ಮಾತಾಡಿ. ಏ ಬನ್ನಿ ಮಂಜಣ್ಣ.
ಮಾತಾ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಶ್ರೇಯಸ್ ಎಮೋಷ್ನಲಿ ಶ್ರೇಯಸ್ ತಿಂದಾಕ್ಬಿಟ್ಟಿದ್ದಾರೆ ಸಿನಿಮಾ. ಅದರಲ್ಲೂ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಿಜವಾಗ್ಲೂ ಆ, ಒಂದ್ರೆ ಪ್ರೀತಿ ಆ, ಜೀವನದಲ್ಲಿ ಒಬ್ಬ ಮನುಷ್ಯನ ಅಂದ್ರೆ ಒಂದು ಒಬ್ಬ ಆ, ಯಾಕೆಂದ್ರೆ ಸಿನಿಮಾದಲ್ಲಿ ತುಂಬಾ ಸಣ್ಣ ಸಣ್ಣ ಎಮೋಷನ್ಸ್ ಇದೆ. ಅಂದ್ರೆ ತಂದೆ ಪ್ರೀತಿ, ತಾಯಿ ಪ್ರೀತಿ, ಜೊತೆಗೆ ಜೀವನದಲ್ಲಿ ಬರುವಂತ ಹುಡುಗಿ ಪ್ರೀತಿ, ಇವು ಮೂರುನು ಇಲ್ಲೂನು ಅಂದ್ರೆ ನಾನು ಹೇಳಿದ್ರೆ ಕತೆ ಬಿಟ್ಟಂಗೆ ಆಗೋಗ್ಬಿಡುತ್ತೆ. ಅವು ಮೂರಲ್ಲೂ ವೇರಿಯೇಷನ್ಸ್ ಇದೆ. ಅದನ್ನ ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ತುಂಬಾ ಮೆಚೂರ್ಡ್ ಆಕ್ಟಿಂಗ್ ಮಾಡಿದ್ದಾರೆ ಶ್ರೇಯಸ್. ಮತ್ತೆ ಮಂಜಣ್ಣಂದು ಆಲ್ಮೋಸ್ಟ್ ಬ್ರೇಕ್ ಆಗಿತ್ತು ಅನ್ಸುತ್ತೆ ಅವ್ರದ್ದು ಸಿನಿಮಾ ಪ್ರೊಡ್ಯೂಸ್ ಮಾಡೋದು. ಸೊ ಇದು ಆ, ತುಂಬಾ ಹೊಸದಾಗಿದೆ. ಮತ್ತೆ ಎಸ್ಪೆಷಲಿ ಏನಾಗುತ್ತೆ ಅಂತಂದ್ರೆ ಗ್ರೀನ್, ರೈನ್ ಇವೆಲ್ಲ ಇಟ್ಕೊಂಡು ಮಾಡಿರೋದು. ಎಷ್ಟೊಂದು ದಿವಸ ಆದ್ಮೇಲೆ ಒಂದು ಗ್ರೀನರಿ, ಕಣ್ಣಿಗೆ ತಂಪಾಗುವಂತ ಸಿನಿಮಾ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. ಟೀಮಿಗೆ ಗುಡ್ ಲಕ್ ಹೇಳ್ತಾ, ನಾಳೆ ಈ ಚಿತ್ರ ರಿಲೀಸ್ ಆಗ್ತಾ ಇದೆ ರಾಜ್ಯಾದ್ಯಂತ. ವಿಷ್ಣುಪ್ರಿಯ ಹೆಸರಿಗೆ ತಕ್ಕಂಗೆ ವಿಷ್ಣು ಆ, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಮನ್ಸಲ್ಲೂ ಕುತ್ಕೋತಾನೆ ಅನ್ನೋ ಕಾನ್ಫಿಡೆನ್ಸ್ ಇದೆ. So wish them good luck, all the very best.
All the very best. ನಾನು ಆಕ್ಚುಲಿ ಏನೇನು ಹೇಳ್ಬೇಕು ಅನ್ಕೊಂಡಿದ್ನೋ ಪವನ್ ಅವರೆಲ್ಲ ಹೇಳಿದ್ದಾರೆ. ಆ, ನಾನು ಹೇಳಕ್ ಇಷ್ಟಪಡೋದಿಷ್ಟೇ, ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ನಮ್ಮ ಹೊಸ ಪೀಳಿಗೆ ಹೀರೋಸ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ನನಗೆ ಶ್ರೇಯಸ್ ಅವ್ರ ಆಕ್ಟಿಂಗ್ ತುಂಬಾನೇ ತುಂಬಾನೇ ಇಷ್ಟ ಆಯ್ತು, ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಇದೇ ತರ ಪ್ರಯತ್ನ ಇರ್ಲಿ. All the very best, thank you.